ಅಲ್ಲ ಕಣ್ರಿ, ಹಿಂಗ್ ಸುಮ್ಮನೆ ಕೂತ್ಕೊಂಡು ಕಾಲ ಕಳೀತಿರಲ್ಲ, ಸರಿಯಾ ಇದು? ಏ, ಹಿಂದ್ಗಡೆ ಅಷ್ಟೊಂದು ಬೇಕಾದಷ್ಟು ಜಾಗದೆ, ತರಕಾರಿ ಗಿಡಗಳನ್ನಾರೆ ಹಾಕೊಂಡ್ರೆ ತರಕಾರಿ ಹಾಕಿಲ್ವ ದಿನಕ್ಕೆ? ಹಾ, ಅಷ್ಟೊಂದು ಬೆಳೆದಿದ್ದ ಗಿಡ ಅಷ್ಟು ಹೋಸತಿ ಎಷ್ಟು ಚೆನ್ನಾಗಿ ಬಂದಿತ್ತಿಲ್ವ ತರಕಾರಿಗಳು? ಹಾ, ತಕೊಂಬನ್ನಿ ಅಂದ್ರೆ ಹೊಸಿ ಸಸಿಗಳು ತರಕ್ ಹಾಕಿಲ್ವಲ್ಲ ನಿಮ್ ಕೈಲಿ?
ಅಯ್ಯೋ, ಸುಮ್ ಕೂತ್ಕೋ. ಏನು ಮಾಡಿದ್ರಿ ತಾನೇ? ಏನು ಏನು ಮಾಡಿದ್ರೆ ತಾನೇ? ಏನವ ನಿನ್ನ ಮಗಳಿಗೆ ಎಷ್ಟು ಮಾಡ್ಕೊಟ್ರು ನಮ್ಮ ಅಪ್ಪ ನಮ್ಮವ್ವ ಮಾಡ್ತಾರೆ ಅಂದಳ, ಮಾಡ್ತಾರೆ ಅಂದಳ ಹೇಳು ಅವಳು. ಅವಳು ಗಂಡ ಮಾಡ್ತಾನೆ, ನಾವು ತಿನ್ಕೊ ಬಿದ್ದಿದ್ದೀವಿ ಅಂತ ತಾನೇ ಹೇಳೋದವಳು ಯಾವಾಗಲೂ. ಎಷ್ಟು ಮಾಡಿದ್ರು ಅಷ್ಟೇ ಅವಳಿಗೆ. ಅದಕ್ಕೆ ಯಾಕೆ ನಾವು ತಲೆ ಕೆಡ್ಸ್ಕೋಬೇಕು ಹೇಳು? ಅದಕ್ಕೆ ಹೆಂಗಿದ್ರು ತಿನ್ಕೊ ಬಿದ್ದವ್ರೆ ಅಂತಾಳೆ, ಹಂಗೆ ಇರೋ ನೆನಪು ಸುಮ್ಮನಿದ್ದೀನಿ.
ಅಯ್ಯೋ, ಹೋಗ್ಲಿ ಬಿಡ್ರಿ, ಇನ್ನೇನ್ ಮಾಡಿರಿ, ಇನ್ನೇನ್ ಮಾಡಿರಿ ಹೇಳಿ? ನಾವು ಅವಳ ಬಂದಿದ್ದು ಇಲ್ಲಿ ಕೊಡಿ ಮನೆಯ ಜಾಗ ಕೊಡಿ, ಮನೆ ಕಟ್ಕೊಂಡು ಇರ್ತೀನಿ ಅಂತ. ನಾವಲ್ವಾ ಅವಳಿರೋ ತಕ್ಕ ಹೋಗಿ ಕರ್ಕೊಂಬಂದಿದ್ದು? ನಾವಲ್ವಾ ಕರ್ಕೊಂಬಂದಿದ್ದು? ಈಗ ಏನ್ ಮಾಡಕ್ಕಾದದು? ಅನ್ಭವಿಸ್ಬೇಕು ನಾವು.
ತಪ್ಪು ಮಾಡ್ಬಿಟ್ಟು ಬಿಡವ, ತಪ್ಪು ಮಾಡ್ಬಿಟ್ಟು, ದೊಡ್ಡ ತಪ್ಪು ಮಾಡ್ಬಿಟ್ಟು ಬಿಡು. ಮಗಳು ಅಂತ ಕನಿಕರ ತೋರ್ಸಿದ್ಕೆ ಸರಿಯಾಗಿ ಮಾಡಿದ್ಲು ನಮಗೆ. ಮಗಳು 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 ಅನ್ಕೊಂಡು ನಾವೇ ಸರಿಯಾಗಿ ಮಾಡ್ಕೊಳಕಂದ್ಬಿಡು. ಥೂ, ನಮ್ಮ ಹಣೆ ಬರ್ಕಷ್ಟು ಬೆಂಕಿ ಹಾಕತಕ್ಕೆ.
ಏನ್ ಮಾಡದ್ರಿ, ಏನ್ ಮಾಡೋದು? ಗುಡಿಸ್ಲಲ್ಲಿದ್ರು ನೆಮ್ಮದಿಯಾಗಿದ್ದು ಕಣಪ್ಪ, ನೆಮ್ಮದಿಯಾಗಿದ್ದು. ಎಲ್ಲ ಮಕ್ಳ ಜೊತೆನೂ ಬರೋರು ಎಲ್ಲ ಮಕ್ಳುವೆ, ನಾವು ಎಲ್ಲ ಮಕ್ಳು ಮನೆಗೂ ಹೋಗವು ಚೆನ್ನಾಗಿದ್ದು. ಅಕ್ಕಪಕ್ಕದವ್ರು ಬಂದು ಮಾತಾಡೋದಕ್ಕೂ ಮಾಡ್ಬಿಟ್ಲು. ಅಯ್ಯೋ, ಅಕ್ಕಪಕ್ಕದವ್ರ ಜೊತೆನೂ ಮಾತಾಡ್ದಂಗೆ ಮಾಡ್ಬಿಟ್ಲು ಕಣಪ್ಪ ನಿನ್ನ ಮಗಳು. ನನ್ನ ಮಕ್ಕಳನ್ನ ಈಗಲೇ ತೊರ್ದಂಗೆ ಬಿಟ್ಬಿಟ್ಟೆ ನಾನು. ಅವು ಎಷ್ಟು ನೊಂದ್ಕೊಂಡಿದಾವೋ ಏನು.
ಏನು ಮಾಡಕತ್ತದು, ಏನು ಮಾಡಕತ್ತದವ? ಥೂ, ಹೋಗತ್ತಾಗೆ. ಪಾರ್ವತಕ್ಕೆ ಬರ್ತಾ ಇದ್ದಾಳ, ಹೋಗಿದ್ಲು ಗದ್ದ ಏನೋ ಇದು ಸೊಪ್ಪು ಮಾರಕ್ಕೆ ಸಾವಿತ್ರಿ ಊರಿಗೆ ಕೇಳ್ಬೇಕಿತ್ತು ನೀನು.
ಏನು ಕೇಳೋದಪ್ಪ, ಏನು ಕೇಳೋದು? ಅವ ಅಮ್ಮನೂ ಬರ್ದಂಗೆ ಮಾಡಿದ್ಲಲ್ಲ ನಿನ್ನ ಮಗಳು. ಅವ ಅಮ್ಮ ಜೊತೆ ಜಗಳಕ್ಕೆ ನಿಂತ್ಕೋತಾಳೆ ಕಣ್ರಿ. ಹಾ, ಎಷ್ಟು ವರ್ಷ ಪಾಪ ಸಾಕಿ ಸಲಗಿದಾಳು ಇವ್ರಿಗೆಲ್ಲ. ನಮ್ಮ ಸಾವಿತ್ರಿ ಮೊದ್ಲು ಎಷ್ಟು ಮಾಡಿದ್ಲವ ಅಮ್ಮ. ಅವಳನ್ನೇ ಮನೆಗೆ ಬರ್ದಂಗೆ ಜಗಳಕ್ಕೆ ನಿಂತ್ಕೋತಾಳಲ್ಲ ಇವಳು. ಥೂ, ಎಂಥ ಪರಿಸ್ಥಿತಿ ತಂದು ಮಡಗೋಳೆ ನಮಗೆ ಅಂದ್ರೆ ಸುಮ್ಮನಿರಿ, ಇತ್ತಾಗ ಬದುಕಂಗಿಲ್ಲ ಸಾಯಂಗಿಲ್ಲ ಹಂಗೆ ಮಾಡೋಳೆ ಕಂತೆ. ಪಾರ್ವತಕ ಬಾ ಪಾರ್ವತಕ, ನಿನ್ನೆ ನೆನ್ಸ್ಕೊತಾ ಇದ್ದು ಬಾ.
ಓ ಬಕ್ಕೈತಗೆ ಬಕ್ಕ.
ಅಲ್ಲ ಕಣಪ್ಪ, ಏನ್ ಮಾಡ್ತಾ ಇದ್ದೀರಿ? ಗಣ್ಣು ಹಿಡ್ತೀವಿ. ಅಯ್ಯೋ, ಸುಮ್ಮನೆ ಕುಂತಿದ್ದು ಕಣ್ ಬಾ. ಹೆಂಗೋ ನೀನ್ ಬರಕಿಲ್ಲ ಅಂತ ಅದನ್ನೇ ಕೇಳ್ತಾ ಇದ್ರಿ ಇವ್ರು, ಪಾರ್ವತಕ್ ಬಂದಿಲ್ವ ಅಂತ. ಬರಕಿಲ್ಲ ಈಗ ಮೊದ್ಲಂಗೆ ಅಂತ ಹೇಳ್ತಿದ್ದೆ, ಬಂದಲ್ಲ ಸದ್ಯ. ಏನ್ ಮಾಡಿಯವ, ಏನ್ ಮಾಡಿ ನಿನ್ ಮಗಳು ಮಮ್ಮತಾಡ ಆಟಕ್ಕೆ? ಅಯ್ಯೋ, ಬರಬಾರ್ದು ಈ ಕಡೆ ತಿರುಗು ನೋಡ್ಬಾರ್ದು ಅನ್ಕೋತೀನಿ. ಏನ್ ಮಾಡಿ ನನ್ನ ಮಗಳು ಸಾವಿತ್ರಿ ನೋಡಕ್ ಹೋಗಿದೆ ಇವತ್ತು, ಅದಕ್ಕೆ ಬಂದೆ ಹೇಳನೆ ಅಂತ. ಎಷ್ಟು ಚೆನ್ನಾಗಿದ್ದಪ್ಪ, ಎಷ್ಟು ಚೆನ್ನಾಗಿತ್ತು. ಆ ಗುಡಿಸ್ಲು ಜಗ್ಲಿ ಮೇಲೆ, ಆ ಪಪ್ಪ ಸಾಸಿರ ಜಗ್ಲಿ ಮೇಲೆ ನೆಮ್ಮದಿಯಾಗಿ ಕೂತ್ಕೋತಿದ್ದ, ನೆಮ್ಮದಿಯಾಗಿ ಕೂತ್ಕೊಂಡು ಮಾತಾಡ್ತಿದ್ದ, ಎಷ್ಟು ಚೆನ್ನಾಗಿರ್ತಿತ್ತು. ಅಯ್ಯೋ ಬಾ, ಹುಸಿ ಬೇಜಾರಾದದ ಈಗ, ಹುಸಿ ಬೇಜಾರಾದಪ್ಪ. ರಾಗಿ ಮುದ್ದೆ ಇಟ್ಟು ಉಣ್ಕೊಂಡು ಗುಡಿಸ್ಲಲ್ಲಿ ನಿಮ್ ಜೊತೆ ಇರ್ತೀನಲ್ಲ, ಆ ಜೀವನ ಎಷ್ಟು ಚೆನ್ನಾಗಿತ್ತು, ಎಷ್ಟು ಚೆನ್ನಾಗಿತ್ತು. ಈಗ ನೀನು ಇಷ್ಟು ಬಂಗ್ಲೆ ಕಟ್ಕೊಂಡು ಏನು ಪ್ರಯೋಜನ? ನೀವು ನೆಮ್ಮದಿಯಾಗಿ ಒಂದು ತುತ್ತು ಅನ್ನ ಉಣ್ಣಕ್ಕಿಲ್ಲ, ನಾವು ಉಣ್ಣಂಗಿಲ್ಲ, ಬರಂಗಿಲ್ಲ, ಮಾತಾಡಂಗಿಲ್ಲ. ಅಯ್ಯೋ ಥು. ಅಯ್ಯೋ, ಅದನ್ನೇ ನಾವು ಇಷ್ಟೊತ್ಕೊಂಡ ನೆನ್ಸ್ಕೊಂಡ್ ಬೇಜಾರು ಮಾಡ್ಕೊತಿದ್ದು ಕಣ್ ಪಾರ್ವತಕ್ಕ, ಬೇಜಾರು ಮಾಡ್ಕೋತಾ ಇದ್ದೆ. ಏನ್ ಮಾಡಕ್ಕದ ಬಾ, ನೀವೇ ಮಾಡ್ಕೊಂಡಿದ್ದು ಕಂತೆ. ಕುಂತ್ಕೋ, ಅದ್ಯಾಕಂಗ್ ನಿಂತಿದ್ದಿ? ಇನ್ನೇನ್ ಪಾರ್ವತಕ್ಕ, ಸಾವಿತ್ರಿ ಚೆನ್ನಾಗಿದ್ದಾಳ, ಮಾತಾಡಿಸ್ತಾ ಏನಂದ್ಲು? ಅಯ್ಯೋ, ಬೇಜಾರ್ ಮಾಡ್ಕೊಂಡ್ಲು ಏನೋ ನನ್ನ ಮೇಲೆ. ಅಯ್ಯೋ ಹಾಕು, ಬೇಜಾರ್ದಿರ್ಲಿ, ಒಂದ್ ಖುಷಿ ಬಿಸಿ ಹೇಳ್ಬೇಕಿತ್ತು, ಅದಕ್ಕೆ ಬಂದೆ.
ಖುಷಿ ವಿಷಯ ಏನ್ ಪಾರ್ವತಕ್ಕ? ಏನ್ ವಿಷಯ ಏನ್ ಹೇಳು? ಹೇಳ್ತೀನಿ ರವ. ಅಯ್ಯೋ ದೇವ್ರೆ, ಹೇಳಕ್ಕೆ ಬಂದಿರೋದು. ಸಾವಿತ್ರಿ ಗರ್ಭಿಣಿ ಅಂತೆ, 3 ತಿಂಗಳು.
ಅಯ್ಯೋ, ಎಂಥ ವಿಷಯ ಹೇಳ್ದೆ ಪಾರ್ವತಕ್ಕ. ಓ, ನಿನ್ನ ಬಾಯಿಗೆ ಸಕ್ಕರೆ ಹಾಕ್ಬೇಕು ಬಿಡು. ಅಯ್ಯಪ್ಪ, ಹೋಗತ್ತಗೆ. ಏನು ಯಾಲೆಯ ಇಷ್ಟು ವರ್ಷ ಹಾಕ್ಬತ್ತು ಎಲ್ಲ ಕೇಳ್ತಿದ್ರು. ಒಳ್ಳೇದಾಗ್ಲಿ ಬಿಡಪ್ಪ ಹೆಂಗೋ ನನ್ನ ಮಗಳಿಗೆ.
ಬರೀ ಬಾಯಿ ಮಾತಿಗೆ ಒಳ್ಳೇದಾಯ್ತು ಅಂದ್ಬಿಟ್ಟು ಇಲ್ಲೇ ಕುಂತ್ಕೊಬೇಡಿ. ಅವೇನಿಗೆ ಅದೇನ್ ಮಾಡ್ಬೇಕೋ ಮಾಡಿ.
ಎಲ್ಲಿ ಪಾರ್ವತಕ್ಕ, ಎಲ್ಲಿ ಎಲ್ಲಿ ಬಿಟ್ಟಳವ, ಎಲ್ಲಿ ಬಿಟ್ಟಳು ಇವಳು? ಮನೆಯಿಂದ ಒಂದು ಗ್ಲಾಸ್ ನೀರನ್ನು ಆಚೆ ತಗೊಬರಕ್ ಬಿಡಕ್ಕಿಲ್ಲ ಕಣ್ ಪಾರ್ವತಕ್ಕ. ಏನು ಮಾಡಿಯವ ನಮ್ಮ ಪರಿಸ್ಥಿತಿ, ಯಾರಿಗೂ ಹೇಳಂಗಿಲ್ಲ ಬಿಡಂಗಿಲ್ಲ. ಹೊಟ್ಟೆ ತುಂಬ ಹಿಟ್ಟುಂಡ್ರು ಬೈತಾಳೆ, ನನ್ನ ಗಂಡ ತಂದು ಹಾಕ್ಬಿಡ್ತಾನೆ, ತಿಂದ್ಬಿಟ್ಟು ತಿಂದ್ಬಿಟ್ಟು ಕುಂತ್ಕೋತಿದ್ದೀರಿ ಅಂತಾಳೆ. ಏನು ಮಾಡೋದಪ್ಪ ನಾವು? ಇನ್ನು ಬೇರೆಯವ್ರಿಗೆ ಅಯ್ಯೋ, ನೀನೇ ನೋಡ್ದಲ್ಲ ಓಸತಿ ಸಾವಿತ್ರಿ ಮನೆಗೆ ಹೋಗೋನಾಗ ತರಕಾರಿ ಬೆಳೆದಿದ್ದು ಅಂತ ಹೊಸಿ ತರಕಾರಿ ತಗೊಂಡಿದ್ಕೆ ಅದನ್ನೂ ಕಿತ್ತು ಮಾಡಿಕೊಂಡ್ಲಲ್ಲವ, ಅದನ್ನೂ ಕಿತ್ತು ಮಾಡಿಕೊಂಡ್ಲು. ಏನು ನಮ್ಮ ಕೈಲಿ ಏನು ನಡೀತಿಲ್ಲ ಕಣ್ ಪಾರ್ವತಕ್ಕ, ಸುಮ್ಮನೆ ಏನೂ ಇಲ್ಲ. ಏನು ಮಾಡೋದು, ಮನೆ ಅವಳ ಹೆಸ್ರಲ್ಲೇ ಅದೇ. ಏನೋ ಬಂದರೂ ಸಹಿಸಕ್ಕಿಲ್ಲ, ಸುಮ್ಮನೆ ಬೇಜಾರಾಗೋಗ್ಬಿಟ್ಟದೆ ಕಣ್ ಪಾರ್ವತಕ್ಕ, ಬೇಜಾರಾಗೋಗುತ್ತೆ.
ಸುಮ್ಮನಿರು, ನೀವಾಗ ನೀವೇ ಮಾಡ್ಕೊಂಡಿತ್ತು. ಬಂದು ಬಂದು ಇರೋಳು ಇರೋಳು. ನೀವ್ಯಾಕೆ ಬರ್ಕೊಟ್ರಿ ಮನೆಯ? ನೀವ್ಯಾಕೆ ಮನೆ ಬರ್ಕೊಟ್ರಿ ಅವಳ ಹೆಸ್ರಿಗೆ? ಅಷ್ಟು ಅರ್ಜೆಂಟಾಗಿ ಬರ್ಕೊಡೋದೇನಿತ್ತು? ಸುಮ್ಮನಿರು, ಗದ್ದೆನ ಬರ್ಕೊಟ್ಟಿದ್ರೆ ಹೆಂಗೆ? ಓ ಅಕ್ಕ, ಅದನ್ನೂ ಇದ್ರ ಜೊತೆಲೆ ಬರ್ಕೊಡೋನೆ ಅಂತಲೇ ಓಡಾಡೋದು. ಆ ಟೈಮಲ್ಲಿ ಗದ್ದೆ ದೋಸೆ ಪ್ರಾಬ್ಲಮ್ ಆಗೋಯ್ತು. ಆಗ್ತಾನೆ ನಾವು ಬೇರೆಯವ್ರಿಗೆ ಬೊಗೆ ಹಾಕ್ಬಿಟ್ಟು ಬಿಡ್ಸ್ಕೊಂಡಿದ್ದು. ಅದು ಇನ್ನೂ ಬಿಡ್ಸ್ಕೊಟ್ಟಿದ್ದಿಲ್ಲ ಅವ್ರು. ಇನ್ನೂ ಅವ್ರು ಎಸಿ ಬೊಗ್ಗೆ ಹಾಕಿರೋದ್ರಿಂದ ಈಗಲೇ ಮಾಡಂಗಿಲ್ಲ ನೀವು ಅಂತ ಇವರು ಹೊಸಿ ಇದು ಮಾಡಿದ್ರು. ಸರಿ ಅಂದ್ಬಿಟ್ಟು ಹೆಂಗಿದ್ರು ಇವಳಿಗೆ ಅಲ್ವಾ ಮಾಡ್ಕೊಡೋಕಾಯ್ತದೆ ಆಮೇಲೆ ಅಂತ ಸುಮ್ಮನಾಗ್ಬಿಟ್ಟು ಆ ವಿಷಯದಿಂದ ಅದು ಬಿಟ್ಬಿಟ್ಟು ಮನೆ ಒಂದು ಮಾಡಿಕೊಟ್ಟು. ಈಗ ಈ ಮನೆ ಜಾಗನೇ ಮಾಡಿಕೊಟ್ಟಿತ್ತೆಯ ದೊಡ್ಡ ತಪ್ಪ ಕೂತದೆ. ಹಾಂ, ಇನ್ನು ಗದ್ದೆ ಮಾಡ್ಕೊಟ್ಬಿಟ್ಟಿದ್ರಿ ಅಂತ ನಾನು ನೆನ್ಸ್ಕೊತೀನಿ ಕಣ್ ಪಾರ್ವತಕ್ಕ, ನೆನ್ಸ್ಕೊತೀನಿ. ಒಳ್ಳೇದಾಯ್ತು ಒಳ್ಳೇದಾಯ್ತು ಬಿಡಿ. ಈಗೊಂದು ಕೆಲಸ ಮಾಡಿ ನೀವು. ಸುಮ್ಮನೆ ಈಗ ಅರಮನೆ ಬೇಕು ಅಂತ ನೀವು ಇಲ್ಲಿ ಕೂತ್ಕೊಂಡ್ರೆ ನೆಮ್ಮದಿ ಇಲ್ಲವ. ಇಲ್ಲ ಗುಡಿಸ್ಲಲ್ಲಿದ್ರು ಸಿಗಲಿ, ನಾನು ನೆಮ್ಮದಿಯಾಗಿರ್ತೀನಿ ಅನ್ನಂಗಿದ್ರೆ ಕದೆ ತವೆಯ ಒಂದು ಗುಡಿಸ್ಲು ಹಾಕೊಂಡು ನೆಮ್ಮದಿಯಾಗಿರೋಗಿ. ನಿಮ್ಗೆ ಏನಾಯ್ತದೆ ಅದು ಮಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡು.
ನಾವು ಎಷ್ಟೋ ಸತಿ ಯೋಚನೆ ಮಾಡ್ಬಿಟ್ವಿ ಕಣ್ ಪಾರ್ವತಕ್ಕ, ಈ ವಿಷಯವ ಎಷ್ಟೋ ಸತಿ ಯೋಚನೆ ಮಾಡಿವಿ. ಬೇಡ ಕಣವ ಇಲ್ಲಿ ಇರೋದು, ನಡಿ ಹೋಗ್ಬಿಡ ನಡಿ, ಎಲ್ಲಾರು ಗುಡ್ಸ್ಲಾಕೊಂಡು ಇರೇನೆ, ಎಷ್ಟೋ ನೆಮ್ಮದಿಯಾಗಿರ್ಬೋದು, ಇಲ್ಲಿ ನೆಮ್ಮದಿ ಇಲ್ದಂಗೆ ಆಯ್ತಲ್ಲ ಅಂತ ಹೇಳಿದ್ರೆ ಕೇಳೋದಿಲ್ಲ ಇವಳು. ಇವಳು ಕೇಳೋದಿಲ್ಲ ಕಣವ, ಇವಳು ಇಲ್ಲೇ ಇರ್ಬೇಕಂತ ಇವಳು.
ಪರ್ವತಕ್ಕ ನಾನು ಇಲ್ಲೇ ಇರಬೇಕು ಅನ್ನೋದಲ್ಲ, ಜನ ಹುಸಿ ಆಡ್ಕೊಂಡಾರ ಪಾರ್ವತಕ್ಕ. ಹಾಂ, ಹುಸಿ ಆಡ್ಕೊಂಡಾರ. ಮೊದಲು ಗುಡಿಸ್ಲಲ್ಲಿದ್ರು, ಈಗ ಹೆಂಗೋ ಸುಮಾರಾಗಿ ಅವರೇ ಅನ್ಕೊಂಡಿದ್ದೋ ಮತ್ತೆ ಗುಡಿಸ್ಲಿಗೆ ಬಂದ್ರಲ್ಲ ಅಂತ ಆ ಹುಸಿ ಆಡ್ಕೊಂಡಾರ ಪಾರ್ವತಕ್ಕ. ಅದಕ್ಕೆ ಸುಮ್ಮನಿದ್ದೀನಿ, ಏನು ಮಾಡೋಣ? ಅಯ್ಯೋ, ನೀನು ಹೇಳೋದು ಸರಿನೇ. ಆಗಿ ಏನು ಮಾಡಿಯವ ಮತ್ತೆ ಏನು ಮಾಡಿ ಹೇಳು, ನಿಮ್ಮ ಇಷ್ಟ ಬಂದಂಗೆ ಮಾಡಿ. ಪಾಪ ಹೆಣ್ಣು ಒಟ್ಟು ನಾನು ಮರಿಬೇಡಿ. ಹೋಗಿ ನೋಡ್ಕೊ ಬನ್ನಿ, ಹೋಗ್ಬಿಟ್ಟು ನೋಡ್ಕೊ ಬನ್ನಿ. ಈಗ ವಿಷಯ ಗೊತ್ತಾಗದೆ ಅಂತ ಅವಳು ಗೊತ್ತಿರಕ್ಕಿಲ್ವಾ? ಹೇಳಿ ನಿಮ್ಗೆ ಹೇಳಿ ಅಂತ ನಾನು ಹೇಳವಳೆ. ಈಗ ನಾನು ಹೇಳಿದ್ಮೇಲೆ ನೀವು ಹೋಗ್ಲಿಲ್ಲ ಅಂದರೆ ಅವಳು ಏನು ಅನ್ಕೊಳಕ್ಕಿಲ್ಲ, ಏನು ಅನ್ಕೊಳಕ್ಕಿಲ್ವವ? ಹೋಗಿ ನೋಡ್ಕೊಂಡು ಬನ್ನಿ ಪಾಪ, ಅದು ಆಸೆ ಪಡ್ತದೆ.
ಓ ದೇವ್ರೆ, 2-3 ವರ್ಷ ಆದ್ಮೇಲೆ ಕಂಡ್ಬಿಟ್ಟವನೆ, ಖುಷಿಯಾಗಿರ್ಲಿ ಮಗ, ಹಿಂಸೆ ಮಾಡಬೇಡಿ. ಹೋಗ್ರವ, ಹೋಗಿ ನೋಡ್ಕೊಂಡ್ ಬನ್ನಿ. ಎಲ್ಲೋದ್ಲಿವಳು ಮಮತಾ? ಅಯ್ಯೋ, ಮಗ ಸ್ಕೂಲಿಗೆ ಬಿಟ್ಬಿಟ್ಟು ಬರ್ತೀನಿ ಅಂತ ಹೋದ್ಲು, ಇನ್ನೂ ಬಂದಿಲ್ಲ. ಸರಿ ಬಿಡವ, ಇನ್ನೇನು ಮಾಡಿದಿ ಇನ್ನೇನು ಮಾಡಿದಿ, ಮನೇಲಿ ಬರ್ದಂಗೆ ಆಯ್ತದೆ ಅನ್ಬೋಸಿ ಅಷ್ಟೇ. ನಾನು ಇನ್ನೇನು ಹೇಳೋಕ್ಕಾಗ್ತಿಲ್ಲ ಕಣವ, ಇನ್ನೇನು ಹೇಳೋಕ್ಕಾಗ್ತಿಲ್ಲ. ಮಾಡಿದ್ಲು ತಿಂಡಿ ತಿಂದ್ರಾ?
ಅಯ್ಯೋ, ನಮ್ಗೆ ಯಾವ ತಿಂಡಿ ಅವ, ನಮ್ಗೆ ಯಾವ ತಿಂಡಿ? ಅವಳಿಗೆ ಅವಳ ಗಂಡನಿಗೆ ಮುಗಿಗೆ. ನಮಗೆ ರಾತ್ರಿ ಸಾರ್ಗಿರಿ ಹಿಡಿದ್ರೆ ಇಟ್ಕಿಟ್ ಮಾಡಿರ್ತಾಳೆ.
ಅಲ್ಲ, ಯಾವ ಬುದ್ಧಿ ಅಂತ ಕಲ್ತಿದ್ದಾಳೆ ನೋಡು, ಯಾವ ನೀಚ ಬುದ್ಧಿ ಕಲ್ತಿದ್ದಾಳೆ ಹಿಂಗೆ? ಹಾಂ ಸರಿ ಅವಳು ಕಲ್ತಿರೋದು, ಸರಿ ಅವಳು ಕಲ್ತಿರೋದು. ಅವಳ ಗಂಡ ಸಾಯ್ತಾ ಬಿದ್ದಿದ್ದ, ಇವಳು ಊರಲ್ಲಿರೋ ಎಲ್ಲರ ಮನೆ ಮನೆ ಕೆಲಸ ಮಾಡ್ತಿದ್ಲು. ಅವಳನ್ನ ಕರ್ಕ ಬಂದ್ಬಿಟ್ಟು ನೀವು ಇರಕ್ಕೆ ಮನೆ ಜಾಗ ಕೊಟ್ಟು ರಾಣಿ ಮನೇಲಿ ಇರ್ಸಿ ಅವಳ ಗಂಡನ ಹುಷಾರು ಮಾಡಿ ಅದು ಬೀದಿ ಬೀದಿರೆಲ್ಲ ಕೂಲಿ ಮಾಡಿ ಸಾಕಿದ್ರಲ್ಲ, ಅದ್ಕ ಅವಳು ಹಿಂಗೆ ಮಾಡ್ಕೊಳ್ಳೋದು ನಿಮಗೆ, ಅದ್ಕ ಹಿಂಗೆ ನಡ್ಕಿಸ್ಕೊಳ್ಳೋದು ನಿಮ್ನ ಅವಳು ಒಂಚೂರಾರು ನೆನ್ಪು ಬೇಡವಾ ಅದು? ಹಾಂ, ಇಂಥ ನಿಜ ಬುದ್ಧಿ ಕಲ್ತಾರ, ಇಂಥ ನಿಜ ಬುದ್ಧಿ ಕಲ್ತಾರ ಹೇಳು. ಏನೋ ಈ ದೇವ್ರು ಒಂಚೂರು ಪರವಾಗಿಲ್ಲ ಚೆನ್ನಾಗಿ ಇಟ್ಟವನೆ ಅಂದ ತಕ್ಷಣ ಹಿಂಗೆ ಆಡೋದು, ಹಿಂಗೆ ಆಡೋದು, ಥೂ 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 ಥೂ.
ಅಯ್ಯೋ, ಅವೆಲ್ಲ ಹೇಳಕ್ಕತ್ತದ ಪರ್ವತಕ್ಕ ಈಗ ಅವಳಿಗೆ ಹೇಳಕ್ಕತ್ತದ? ಏನು ಮಾಡಿ ಸಾಕಾಗಿದ್ದೀರಿ, ಏನು ಮಾಡಿದ್ದೀರಿ, ಏನು ಮಾಡಿದ್ದೀರಿ ಅಂತಾಳೆ. ಏನೋ ಅಷ್ಟಾಗಲೇ ಜಾಗ ಕೊಟ್ಬಿಟ್ರೆ ಮನೆ ಕಟ್ಟಿರೋದು ನನ್ನ ಗಂಡ ಅಲ್ವಾ? ಹಾಂ, ಎಷ್ಟು ಲಕ್ಷ ಖರ್ಚು ಮಾಡಿ ಕಟ್ಟಿದ್ದಾನು. ಮನೆ ಗುಡಿಸ್ಲಲ್ಲಿದ್ರಿ, ಈಗ ಚೆನ್ನಾಗಿರೋ ಮನೇಲಿ ಇಲ್ವಾ ನೀವು? ಹಾಂ, ಆಗೇನೋ ತಿಂಡಿನೇ ತಿಂತಿದ್ರಾ ಅಂತಾಳೆ. ಯಾಕವ್ವ ನಿನ್ನ ಮಕ್ಳಿಗೆ ಹಂಗೆ ಮಾಡಿ, ನಿನಗೆ ನಿಮ್ಗೆ ಹಂಗೆ ಮಾಡ್ಕೊಂಡು ನಮ್ಗೆ ಹಿಟ್ಟು ಮಾಡಿ ಅಂದರೆ ಹಂಗೆ ಅಂತಾಳೆ. ಹಿಟ್ಟುಂಡ್ರೆ ಏನಾದದು ಊಟ ಮಾಡಿ, ಹದಿನಾರು ಈಗ ತಿನ್ನಲ್ಲ ನಾನು ಅಂತಾಳೆ. ಏನು ಮಾಡಿಯವ್ವ, ಏನು ಮಾಡಿ? ಅಯ್ಯೋ ಪರ್ವತಕ, ಸೊಸೆದಿರು ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಅತ್ತೆ ಮಾವನ ಅಂತಾರ. ನಾನು ನನ್ನ ಮಗಳು ಕರ್ಕೊಬಂದು ಇಂಥ ಪರಿಸ್ಥಿತಿ ತಂದ್ಬಿಟ್ಟು ನಾನು ತಂದ್ಕೊಂಡಲ್ಲ ಅಂತ ನೆನೆಸ್ಕೊಂಡ್ರೆ ಬೇಜಾರಾಯ್ತದೆ ಕಣ್ ಪರ್ವತಕ.
ಆಗದಾಗೋಯ್ತು, ಮುಂದಕ್ಕೆ ಏನು ಮಾಡ್ಬೇಕು ನೋಡಿ. ಇವಳ ಕೈಲಿ ಹಿಂಗೆ ಅನ್ನಿಸ್ಕೊಂಡು ಇಲ್ಲಿರಕ್ಕೆ ಆಗ್ತಿದಿಲ್ಲ ಅಂದರೆ ಏನೋ ಒಂದು ನೀವೇ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನು ಮಾಡ್ಕತ್ತದು. ನೋಡ್ತೀನಿ ಕಣ್ ಪಾರ್ವತಕ್ಕ, ನೋಡ್ತೀನಿ, ನೋಡ್ಬಿಟ್ಟು ಮಾತಾಡ್ತೀನಿ ಇವಳ ಕೆಲೆಯ. ಹಿಂಗೆ ಅದೇ ಅವ್ವ, ಏನು ನೀನು ಹಿಂಗೆ ನಮ್ಮ ಹಿಂಗೆ ನೋಡ್ಕೊಳ್ಳೋದಾದ್ರೆ ನಾವು ಈ ಮನೇಲಿ ಇರೋಕ್ಕಿಲ್ಲ, ನಾವೆಲ್ಲರ ಹೊಂಟೋಯ್ತೀವಿ, ಜಾಗದ ದುಡ್ಡು ಕೊಡು ಅಂತ ಕೇಳ್ತೀನಿ. ಇನ್ನೇನು ಪಾರ್ವತಕ್ಕ, ಜಾಗದ ದುಡ್ಡು ಕೊಡ್ಲಿ ಬಿಡು ಇವಳು, ಜಾಗ ಬರ್ಕೊಟ್ಟಿಲ್ವಾ ನಾವು? ಹಾಂ, ಆ ಜಾಗದ ದುಡ್ಡು ಕೊಡವ, ಮನೆ ಹೆಂಗಿದ್ರು ನಿಮ್ಮ ಮನೆ ಗಂಡ ಕಟ್ಟೋದಲ್ವಾ, ನಿನ್ನ ಮನೇಲಿ ಇರು, ಜಾಗದ ದುಡ್ಡು ಕೊಡು ಅಂತೀನಿ ಅಷ್ಟೇ. ಮಾಡು ಅಷ್ಟು ಮಾಡು, ಕೇಳು ಬಂದಿಟ್ಟಿಗೆ ಕೇಳು, ಆ ಗಂಡನ ಕೂರ್ಸ್ಕೊಂಡು ಕೇಳಪ್ಪ, ನೋಡಪ್ಪ ನಮ್ಗೆ ಇಲ್ಲಿ ಇರೋಕ್ಕಾಯ್ತಲ್ಲ, ನಮ್ಗೆ ಹಿಂಗೆ ಹಿಂಸೆ ಆಯ್ತಾ ಇದೆ, ನಾವು ನಮ್ಮ ಪಾಡಕ್ಕೆ ನಾವು ಹೊಂಟೋಯ್ತೀವಿ, ನಿನ್ನ ಮನೆ ನೀನು ಕಟ್ಟೋ ಮನೆ ನೀನೇ ಮಡಿಕೋ, ನಮಗೇನು ಬೇಡ, ನಮ್ಮ ಜಾಗದ ನಮಗೆ ನನ್ನ ಮಗಳು ಕೊಟ್ಟಿದ್ದೀನಿ ಅಂತಲೇ ಅನ್ಕೋತೀವಿ. ಪೂರ್ತಿ ಎಷ್ಟು ಬೇಕೋ ಅಷ್ಟು, ಎಷ್ಟು ಜಾಗದ ರೇಟು ಅಷ್ಟು ಕೊಡಬೇಡಿ, ಒಂದು ಮುಕ್ಕಾಲು ವಾಗ್ನಾಳೆ ಕೊಡಿ, ನಾವು ಹೆಂಗೋ ನಮ್ಮ ಜೀವನವ ನಾವೆಲ್ಲ ಒಂದು ಗುಡಿಸ್ಲು ಪಡಿಸ್ಲು ಕಟ್ಕೊಂಡಿರ್ತೀವಿ ಅಂತ ಕೇಳಿ. ಹ್ಞೂ ಹಂಗನ್ ಬರ್ಬೇಕಕ್ಕ, ಹಾಗೆ ಮಾಡ್ತೀನಿ ಇರು ಬರಲಿ. ಅಯ್ಯೋ ಸರಿ ಕಣಮ್ಮ, ಆಯ್ತು, ನಂಗೆ ಕೆಲಸ ಅದೇ ಬರ್ತೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ತೀವಿ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.